ಚಾಂಪಿಯನ್ಸ್ ಟ್ರೋಫಿಯ ಅತಿ ದೊಡ್ಡ ಪಂದ್ಯ india vs Pakistan match February 23ಕ್ಕೆ ದುಬೈನಲ್ಲಿ ಮುಖಾಮುಖಿಯಾಗ್ತಿದ್ದಾರೆ. ಈ ಹೋರಾಟದಲ್ಲಿ ಯಾರು ಗೆಲ್ತಾರೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಲವರು ಒಂದೊಂದು ರೀತಿಯ ಭವಿಷ್ಯವನ್ನ ನುಡಿತಿದ್ದಾರೆ. ಮಹಾ ಕುಂಭಮೇಳದ ಮೂಲಕ ವೈರಲ್ ಆಗಿರುವ IIT ಬಾಬಾ ಈಗ ಸ್ಫೋಟಕ ಭವಿಷ್ಯವನ್ನ ನುಡಿದಿದ್ದಾರೆ. ಹೌದು, ಚಾಂಪಿಯನ್ಸ್ ಟ್ರೋಫಿ ಟೂರ್ನಿಯಲ್ಲಿ ಭಾರತ ತನ್ನ ಮೊದಲ ಪಂದ್ಯವನ್ನ ಬಾಂಗ್ಲಾದೇಶದ ವಿರುದ್ಧ ಆಡಿ ಗೆದ್ದು ಬೀಗಿದೆ. ಆದರೆ ಎಲ್ಲರ ಚಿತ್ತ ಈಗ ಇರುವುದು ಭಾರತ ಹಾಗೂ ಪಾಕಿಸ್ತಾನದ ಪಂದ್ಯದ ಮೇಲೆ. ಫೆಬ್ರವರಿ 23ರಂದು ದುಬೈನಲ್ಲಿ ಭಾರತ ಹಾಗೂ ಪಾಕಿಸ್ತಾನ ಮುಖಾಮುಖಿಯಾಗ್ತಿದೆ. ಇನ್ನು ಈ ಪಂದ್ಯಕ್ಕಾಗಿ ಕೋಟ್ಯಾಂತರ ಕ್ರಿಕೆಟ್ ಅಭಿಮಾನಿಗಳು ಕಾದು ಕುಳಿತಿದ್ದಾರೆ. ಇದರ ನಡುವೆ ಮಾಜಿ ಕ್ರಿಕೆಟಿಗರು, ಕ್ರಿಕೆಟ್ ವಿಶ್ಲೇಷಕರು ಇಂಡೋ ಪಾಕ್ ಪಂದ್ಯದ ಭವಿಷ್ಯವನ್ನ ನುಡಿದಿದ್ದಾರೆ. ಇದೀಗ ಮಹಾ ಕುಂಭಮೇಳದ ಮೂಲಕ ಭಾರೀ ವೈರಲ್ ಆಗಿದ್ದ IIT ಬಾಬಾ ಅಭಯ್ ಸಿಂಗ್ ಒಂದು ಸ್ಫೋಟಕ ಭವಿಷ್ಯವನ್ನ ನುಡಿದಿದ್ದಾರೆ. IIT ಬಾಬಾ ಪ್ರಕಾರ ಇಂಡಿಯಾ ಪಾಕ್ ಮ್ಯಾಚ್ ಅಲ್ಲಿ ಗೆಲ್ಲೋದು ಯಾರು ಗೊತ್ತೇನು? ಸಂದರ್ಶನದ ಒಂದರಲ್ಲಿ IIT ಬಾಬಾಗೆ ಭಾರತ ಹಾಗೂ ಪಾಕಿಸ್ತಾನ್ ಪಂದ್ಯದ ಕುರಿತು ಪ್ರಶ್ನೆಯನ್ನ ಕೇಳಲಾಗಿತ್ತು. ಇದಕ್ಕೆ ಉತ್ತರಿಸಿದ IIT ಬಾಬಾ, ಹಲವು ಬಾರಿ ಭಾರತ ಪಾಕಿಸ್ತಾನ ಪಂದ್ಯದಲ್ಲಿ ಭಾರತೀಯ ಅಭಿಮಾನಿಗಳಿಗೆ ಸಿಹಿ ಸಿಕ್ಕಿದೆ. ಆದರೆ ಈ ಬಾರಿಯ ಪಂದ್ಯದಲ್ಲಿ ಪಾಕಿಸ್ತಾನ ಗೆಲ್ಲಲಿದೆ, ಭಾರತಕ್ಕೆ ನಿರಾಸೆ ಆಗತ್ತೆ ಅನ್ನೋದಾಗಿ IIT ಬಾಬಾ ಹೇಳಿದ್ದಾರೆ. ನಾನು ಖಂಡಿತವಾಗಿ ಹೇಳ್ತಿದ್ದೇನೆ, ಈ ಬಾರಿ ಭಾರತ ಗೆಲ್ಲೋದಿಲ್ಲ, ಇದು ಸಾಧ್ಯ ಇಲ್ಲ ಅಂತ IIT ಬಾಬಾ ಭವಿಷ್ಯವನ್ನ ನುಡಿದಿದ್ದಾರೆ. ಭಾರತ ಪಾಕಿಸ್ತಾನ ಪಂದ್ಯದ ಕಾವು ಹೆಚ್ಚಾಗ್ತಿರುವಾಗಲೇ IIT ಬಾಬಾ ನುಡಿದ ಭವಿಷ್ಯ ಇದೀಗ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಪರ ವಿರೋಧಗಳು ಕಮೆಂಟ್ ಮೂಲಕ ವ್ಯಕ್ತವಾಗ್ತಿದೆ. ಕೆಲವರು ಅತಿಯಾಗಿ ತಿಳಿದುಕೊಂಡವರು ಅಪಾಯ ಅಂತ ಕಮೆಂಟ್ ಮಾಡ್ತಿದ್ರೆ, ಇನ್ನು ಕೆಲವರು IIT ಬಾಬಾ ಕರ್ಮ ಮೇಲೆ ನಂಬಿಕೆ ಇಟ್ಟಿದ್ದಾರೆ, ನಾವು ಶರ್ಮಾ ಮೇಲೆ ನಂಬಿಕೆ ಇಟ್ಟಿದ್ದೇವೆ ಅಂತ ಕಮೆಂಟ್ ಮಾಡಿದ್ದಾರೆ. ಒಟ್ಟಲ್ಲಿ ಭಾರತ ಮತ್ತು ಪಾಕಿಸ್ತಾನದ ಚಾಂಪಿಯನ್ಸ್ ಟ್ರೋಫಿ 2025ರ match ಫೆಬ್ರವರಿ 23, 2025ರ ಮಧ್ಯಾಹ್ನ 2:30ಕ್ಕೆ ಶುರುವಾಗುತ್ತೆ. ಇನ್ನು ಚಾಂಪಿಯನ್ಸ್ ಟ್ರೋಫಿಯಲ್ಲಿ 8 ಟೀಮ್ ಆಡ್ತಾ ಇದೆ. ಭಾರತ ತನ್ನ ಮೊದಲ ಪಂದ್ಯದಲ್ಲಿ ಬಾಂಗ್ಲಾದೇಶದ ವಿರುದ್ಧ ಗೆಲುವನ್ನ ಸಾಧಿಸಿತ್ತು. ಇನ್ನು ಉದ್ಘಾಟನಾ ಪಂದ್ಯದಲ್ಲಿ ಪಾಕಿಸ್ತಾನ ನ್ಯೂಜಿಲ್ಯಾಂಡ್ ಎದುರು ಮೊದಲ ಪಂದ್ಯದಲ್ಲೇ ಸೋಲನ್ನ ಕಂಡಿತ್ತು. ಒಟ್ಟಾರೆ ಈಗ india vs pakistan ಮ್ಯಾಚ್ಗೆ ಕ್ರಿಕೆಟ್ ಅಭಿಮಾನಿಗಳು ಕಾದು ಕೂತಿರುವ ಹೊತ್ತಲೇ IIT ಬಾಬನ ಈ ಭವಿಷ್ಯ ನಿಜಕ್ಕೂ ಬೆಚ್ಚಿ ಬೀಳಿಸಿದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.